ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ಎಲ್ಲಿಗೆ ಬಂದೀನಂದ್ರೆ ನಮ್ಮೂರ ಹನುಮನಾಳ ಗ್ರಾಮಕ್ಕೆ ಬಂದೀನಿ. ಅಲ್ಲೇ ನಮ್ಮ ಮನೆ, ನನ್ನ ತವ್ರ ಮನೆ ಎಲ್ಲ ವಿಡಿಯೋ ಮಾಡ್ಕೊಂಡೀನಿ. ಇಲ್ಲೊಬ್ರು ಭಾಳ ಭಾಳ ಅಂದ್ರೆ ಚಲೋ ಜ್ಯೋತಿಷಿ ಶಾಸ್ತ್ರ ಹೇಳ್ತಾರೆ. ನನಗಂತೂ ಹೇಳ್ಯಾರ, ನನಗೆ ಚಲೋನ ಆಗೈತಿ. ಅದು ಗದ್ಗಿಗೆ ಅಮ್ಮನವ್ರಿಗೆ ಸಮಾಧಿಗೆ ಹೋಗ್ಬೇಕು, ನಿಮಗೂ ಆ ಅಜ್ಜನವ್ರು ತೋರಿಸ್ಬೇಕಂತಂದು ಅಜ್ಜಾರನ್ನ ತೋರ್ಸಕ್ಕಂತ ಬಂದೆ ನಾನಿಲ್ಲೇ. ಬರ್ರಿ, ನಿಮಗೂ ತೋರಿಸ್ತೀನಿ. ನಿಮಗೂ ಏನಾದರೂ ಬೇಕಾದ್ರೆ ಪರಿಹಾರ ಮಾಡ್ಕೊರಿ. ಎಲ್ಲ ಸಮಸ್ಯೆಗೂ ಪರಿಹಾರ ಹೇಳ್ತಾರೆ. ಕೌಡಿ ಹಾಕಿ ಏನು ಮಂತ್ರ ಪಂತ್ರ ತಂತ್ರದಿಂದ ಏನು ಹೇಳಲ್ಲ. ಆದ್ರೆ ಅವ್ರಿಗೆ ಮಾಡ್ಸೋದು ಇವ್ರಿಗೆ ಮಾಡ್ಸೋದು ಇದೇನು ಮಾಡಲ್ಲ. ಭಾಳ ಚೆನ್ನಾಗಿ ಮಾಡ್ಕೊಡ್ತಾರೆ. ನೀವು ಹಿಂಗೆ ಮಾಡ್ಕೊರಿ, ಹಿಂಗೆ ಮಾಡ್ಕೊರಿ, ಪೂಜೆ ಹವನ ಹೋಮ ಎಲ್ಲ ಮಾಡ್ತಾರೆ. ಮನೆ ಒಪ್ಲಿಂಗ್ ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಪೂಜೆ ಹವನ ಮಾಡಿಸ್ತಾರೆ, ಒಪ್ಲಿಂಗ್ ಮಾಡಿಸ್ತಾರೆ, ಎಲ್ಲ ಮಾಡಿಸ್ತಾರೆ. ಮತ್ತು ಇವ್ರ ಮನ್ಯಾಗ ಗದ್ಗೆ ಮಾಡ್ಯಾರ ರೀ ಅಮ್ಮನವ್ರದ್ದು. ಅಮ್ಮನವ್ರನ್ನ ನಿಮ್ಗೆ ತೋರಿಸ್ತೀನಿ. ಅವ್ರ ಆಶೀರ್ವಾದದಿಂದ ನಿಮ್ಗೆಲ್ಲರಿಗೂ ಚಲೋ ಆಗಲಿ ಅಂತಂದು ನಾನು ಬೇಡ್ಕೊತೀನಿ. ನಿಮ್ಗೆ ಏನಾರ ಪ ಕೇಳ್ಬೇಕು ಮಾಡ್ಬೇಕಂತಂದ್ರೆ ನಮ್ಮ ಹನುಮನಾಳ ಗ್ರಾಮ, ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲಾಕ್ಕೆ ಬರ್ರಿ. ಇಲ್ಲಿ ನಮ್ಮ ಅಜ್ಜಾರು ನನಗೆ ನನ್ನ ಎತ್ಕೊಂಡು ಆಡಿಸ್ತವ್ರಿ. ಅಷ್ಟು ಚಲೋ ಹೇಳ್ತಾರೆ ಇವ್ರು. ಮುಟ್ಟು ದೋಷ ಆದಿದ್ದು, ಏನೋ ಮನೀದು ಗೃಹ ದೋಷ ಆಗಲಿ ಏನಾಗಲಿ ಹೋಮ ಹವನ ಮಾಡಿ ಹೇಳ್ತಾರೆ. ಅವ್ರ ಅಜ್ಜಾರನ್ನ ನಿಮ್ಗೆ ತೋರಿಸ್ತೀನಂತ ಬರ್ರಿ. ಈಗ ಗದ್ಗೆ ತೋರಿಸ್ತೀನಿ. ಮೊದ್ಲೇಕ ಗದ್ಗಿಗೆ ನಮಸ್ಕಾರ ಮಾಡಿ ನೋಡ್ರಿ. ಇದು ಗದ್ಗೆ ಮೂರ್ತಿ ಪ ಪ್ರತಿಷ್ಠಾಪನೆ ಮನ್ಯಾಗ ಮಾಡ್ಕೊಂಡಾರ. ಹೊರಗಡೆ ಮಠ ಅಂತ ಕರಿತಾರೆ ನಾವು ಇದಕ್ಕೆ. ಮನ್ಯಾಗ ಮಠ, ಮನ್ಯಾಗ ಎಲ್ಲ ಮಾಡ್ಕೊತಾರೆ. ಪ್ರಸಾದನ ಯಾವಾಗ ಯಾವ ಭಕ್ತರಿಗೆ ಬಂದ್ರೂ ಇಲ್ಲ ಅನ್ನಂಗಿಲ್ಲ, ಎಲ್ಲರಿಗೆ ಹೇಳಿ ಕಳಿಸ್ತಾರೆ. ಆದ್ರೆ ಅವ್ರಿಗೆ ಟೈಮ್ ಸಿಗಂಗಿಲ್ಲ. ನಿಮಗೆ ಸಿಗ್ಬೇಕಂತ ಅಂದ್ರೆ ಅಷ್ಟು ಟೈಮ್ ಸಿಗಲ್ಲ. ಗಾಯತ್ರಿ ಅಮ್ಮನವ್ರನ್ನ ಗದ್ಗೆ ಮಾಡ್ಕೊಂಡಾರ ಇವರು. ಸದಾ ಇಪ್ಪತ್ನಾಲ್ಕು ತಾಸು ಜ್ಯೋತಿ ಬೆಳಗ್ತಿರ್ತೈತಿ ಯಾವಾಗ್ಲೂ. ಅಮ್ಮನವ್ರಿಗೆ ಕೇಳ್ಕೊಂಡು ಹೋದ್ರೆ ಏನೂ ಕಡಿಮೆ ಇಲ್ಲ. ಈ ದೇವ್ರಿಗೆ ಬಂದು ಕೇಳ್ಕೊಂಡ್ರೆ ನಿಮಗೂ ಏನಾರ ಬೇಕಾದ್ರೆ ಪರಿಹಾರ ಏನಾರು ಬೇಕಾದ್ರೆ ಕೇಳ್ಕೊಂಡು ಹೋಗ್ರಿ ಮನಃಶಾಂತಿಗೆ. ಇದು ಇಲ್ಲೇ ಸಾಯಿಬಾಬಾ ಮೂರ್ತಿ, ಆಂಜನೇಯ ಎಲ್ಲರೂ ಅದಾರ. ದೇವ್ರ ಮಂಟಪನೂ ಮಾಡ್ಯಾರ. ಗದ್ಗೆ ಗದ್ಗಿನ ಐತಿ ನೋಡ್ರಿ ಇಲ್ಲೇ. ಎಷ್ಟು ಚಲೋತ್ನ್ಯಾಗ ಐತಿ ಗದ್ಗೆ. ಇದ ನೋಡ್ರಿ ಮಠ. ಇವ್ರು ಇವತ್ತು ಭಾಳ ಬ್ಯುಸಿ ಇದ್ರು. ನಮ್ಮ ಅಮ್ಮ ಅಜ್ಜಿದ ಮನೆಗೆ ಕರ್ಕೊಂಡು ಹೋಗಿದ್ವಿ. ಅಲ್ಲೇ ನಮ್ಮ ಮನೆ ಎಲ್ಲ ತೋರಿಸಿದ್ನಲ್ಲ, ಅಲ್ಲಿ ಕರ್ಕೊಂಡು ಹೋಗಿ ಪೂಜೆ ಗೀಜೆ ಎಲ್ಲ ಮಾಡಿಸಿದ್ವಿ. ಈಗೆಲ್ಲ ಮಠದಾಗ ಯಾವ ದೇವರಿಲ್ಲ ಅಂದ್ರೆ ಮುಕ್ಕೋಟಿ ದೇವ್ರನ್ನು ಇವ್ರ ಮನ್ಯಾಗ ಅದಾವು. ನಾನು ಇವು ಅಜ್ಜಾರನ್ನ ನಂಬಿ ಭಾಳ ಚಲೋನ ಆಗೈತಿ. ನೀವು ಬಂದು ಕೇಳ್ಕೊರಿ. ಈಗ ಅಜ್ಜಾರನ್ನ ಅಥವಾ ಏನು ಅಜ್ಜಾರ ಅಜ್ಜಾರನ ಆತಿರೋದ್ರಿಂದ ಅಜ್ಜಾರನ್ನ ತೋರ್ಸೇ ಬಿಡ್ತೀನಿ ಬರ್ರಿ. ಯಾರು ಬೇಡ ಅಂತಾರ. ನೀವು ಏನಾರ ಬಾ ಬಂದು ಮೀಟ್ ಆಗ್ಬೇಕಂದ್ರೆ ಮೀಟ್ ಆಗಲಿ. ನಮಸ್ಕಾರ ರೀ ಅಜ್ಜಾರ.
ನಮಸ್ಕಾರ ಮೇಡಮ್, ನಮಸ್ಕಾರ.
ನಂಜುಂಡಯ್ಯ ಹಿರೇಮಠ ಅಂತಂದು ಇವ್ರ ತಲೆ ತಲಾಂತರದಿಂದನ ಇವರು ಇದ ಶಾಸ್ತ್ರ ಹೇಳೋದ ಮಾಡ್ತಾರೆ. ಇವ್ರ ಅಪ್ಪನವರು, ಇವ್ರ ಅಜ್ಜನವರು ಎಲ್ಲರೂ
ಮೂರು ತಲೆಮಾರಿಂದ.
ಮೂರು ತಲೆಮಾರುಗಳಿಂದನೂ ಇವ್ರು ಕವಡಿ ಶಾಸ್ತ್ರ ಹೇಳ್ಕೊತ ಬಂದಾರ. ಇಡೀ ಹನುಮನಾಳ್ ಗ್ರಾಮ, ಸುತ್ತಮುತ್ತಲು ಗ್ರಾಮ, ತುಗ್ಗಲೋನಿ, ಮಿಟ್ಲಕೋಡ, ಮುಸ್ಸಿಗೇರಿ ಎಲ್ಲ ಗ್ರಾಮಗಳಿಗೂ ಹೋಗಿ ಇವ್ರ ಪೂಜೆ ಪುನಸ್ಕಾರ ಹವನ ಎಲ್ಲ ಮಾಡಿ ತೋರಿಸ್ತಾರೆ ನೋಡ್ರಿ. ನಾನು ನಿಮ್ಗೆ ಇವ್ರದ್ದು ವಿಡಿಯೋ ಹಾಕ್ಬೇಕಂತಂದು ಭಾಳ ದಿನದಿಂದ ಆಸೆ ಆಯಿತು, ಆದ್ರೆ ಬರೋಕ್ಕಾಗಲಿಲ್ಲ. ಇವತ್ತು ಬಂದೇನಿ. ಈಗ ನಿಮಗೂ ಅಜ್ಜವ್ರನ್ನ ಮೀಟ್ ಮಾಡಿಸ್ ಪರಿಚಯ ಮಾಡಿಸ್ತೀನಿ ಬರ್ರಿ. ಯಾ ನೀವು ಏನಾರ ಬೇಕಾದ್ರೆ ಇವ್ರಿಗೆ ಕೆಳಗೆ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಕೇಳ್ಕೊರಿ. ಬೆಂಗಳೂರು, ಮೈಸೂರು ಈ ಎಲ್ಲ ಕಡೆನೂ ಹೋಗಿ ಹೇಳಿ ಬರ್ತಾರೆ. ಪೂಜೆ, ಅಭಿಷೇಕ, ಹೋಮ ಎಲ್ಲ ಮಾಡಿ ಹೇಳ್ತಾರೆ ರೀ. ಈಗ ಇವ್ರ ಪರಿಚಯ ಏನು ಏನು ಅವ್ರ ಜೊತೆಗೆ ಮಾತಾಡೋಣಂತ ಬರ್ರಿ. ನಮಸ್ಕಾರ ರೀ ಅಜ್ಜವ್ರ, ಹೇಳ್ರಿ ನಿಮ್ಮ ನಾವು ಇಷ್ಟೆಲ್ಲ ಹೇಳೇನಿ, ಇವಾಗ ನೀವು ಆ ಅಜ್ಜಾರನ್ನ ತೋರಿಸ್ಬೇಕಂತ ನಾನು ಅಲ್ಲಿದ್ದು ಇಲ್ಲಿಗೆ ಬಂದೀನಿ.
ನಮಸ್ಕಾರ ಮೇಡಮ್.
ಹೇಳ್ರಿ ನೀವು ಏನು ಆಡಿಯನ್ಸ್ಗೆ, ನಮ್ಮ ಸಬ್ಸ್ಕ್ರೈಬರ್ಗೆ ನೀವು ಏನು ಪೂಜೆ ಗೀಜೆ ಮಾಡಿಸ್ತೀರಿ, ಅವ್ರಿಗೆ ಒಂದೆರಡು ಮಾತುಗಳು ಹೇಳ್ಬೇಕಂತ ನಾನು ಕೇಳ್ಕೊಳತ್ತೀನಿ ನಿಮ್ಮಿಂದ. ನೋಡಿರಿ ಅಜ್ಜವ್ರ ಮಾತು ಕೇಳ್ಕೊರಿ.
ಮೇಡಮ್, ಈಗ ದೂರಿಂದ ಬಂದಿರ್ತಾರೆ. ಈಗ ನಾವು ಹೇಳೋದು ಏನಪ್ಪ ಅಂದ್ರೆ ಮೂರು ತಲೆಮಾರಿಂದ ನಾವು ಹೇಳ್ಕೊತ ಬಂದಿದ್ರಿ. ನಮ್ಮ ಅಜ್ಜನ ಕಾಲದಿಂದ ಹೇಳೋದು, ನಮ್ಮ ಅಜ್ಜ, ನಮ್ಮ ತಂದೆಯವರು ಮತ್ತು ನಾನು ಮೂರನೇದವರು. ಎಲ್ಲ ಜನರಿಗೂ ಏನಪ್ಪ ಅಂದ್ರೆ ಇದು ನಾವು ಒಳ್ಳೆಯದನ್ನು ಮಾಡ್ತಕ್ಕಂಥ ಒಂದು ಇದು ರೀ. ಇದು ತುಂಬ ದಿನದಿಂದ ಹೇಳ್ಕೊ ಹೇಳ್ತಾ ಇದ್ವು ಹೇಳ್ತಾ ಬಂದೀವಿ ಮೇಡಮ್. ಮದುವೆ, ಹೋಮ, ಹವನ, ನವಗ್ರಹ, ವಾಸ್ತುಶಾಂತಿ, ರುದ್ರಾಭಿಷೇಕ, ಯಾವುದೇ ಕಾರ್ಯಕ್ರಮ ಇದ್ದರೂ ನಾನು ಅಟೆಂಡ್ ಆಗ್ತೀನಿ. ಬಟ್ ಒಂದು ಜನರ ಒಂದು ಸೇವೆ ಮಾಡ್ತಕ್ಕಂಥ ಒಂದು ಭಾಗ್ಯ ನನಗೆ ಐತೆ.
ಮತ್ತೆ ಎಲ್ಲೆಲ್ಲಿ ಹೋಗ್ತೀರಿ, ಏನು ಮಾಡ್ತೀರಿ ಹೇಳ್ರಿ ಅಜ್ಜವ್ರ.
ಈಗ ಎಲ್ಲ ಕಡೆ ಹಳ್ಳಿಯಲ್ಲಿ ಪೂಜೆ ಹೋಗ್ತೀವಿ ಮೇಡಮ್ರ. ಎಲ್ಲ ಅವರ ಕಷ್ಟಗಳಿಗೆ ಏನಪ್ಪ ಪರಿಹಾರ ಮಾಡಿಕೊಡ್ತೀವಿ. ನಿಮ್ಗೆ ನಿಮ್ಗೆ ಏನಾದರೂ ಸಮಸ್ಯೆಗಳಿದ್ದರೆ ನೀವು ನನ್ನ ಒಂದು ಕ ಫೋನ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿರಿ. ಇವರು ನಮ್ಮ ಶಿಷ್ಯರ ಆತ್ಮೀಯರಾದಂಥ ರೂಪಾ ಚಿ ಚಿದಾನಂದಪ್ಪ ಹುಲ್ಲೂರು ಅಂತ. ಇವರು ತುಂಬ ದಿನದಿಂದ ನಮಗೆ ಚಿಕ್ಕವರಿದ್ದಾಗ ನಮಗೆ ನಾವೇ ಆಡಿಸೋಂಥ ಒಂದು ವ್ಯಕ್ತಿ. ಏನಾದರೂ ನಿಮ್ಗೆ ಕಾಂಟ್ಯಾಕ್ಟ್ ಮಾಡೋದಿದ್ರೆ ಅವ್ರ ನಂಬರ್ ನನ್ನ ನಂಬರ್ ಕೊಡ್ತಾಯಿದ್ದಾರೆ, ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು.
ಹ್ಞೂ ಹಾಂ, ಎಷ್ಟು ನಿಮ್ಗೆ ಏನಾರು ಬೇಕಾದ್ರೆ ಫೋನ್ಯಾಗ ಪರ್ಸ್ನಲ್ಲಾಗಿ ಮಾತಾಡ್ಕೋರಿ, ಯಾರು ಬೇಡ ಅಂತಾರೆ ಅವರೆಲ್ಲ ಹೇಳ್ಕೊಡ್ತಾರೆ. ಎಲ್ಲರೂ ಜಾಸ್ತಿ ದುಡ್ಡು ತೊಗೊಂಡು ಮಾಡ್ತಾರೆ, ಇವರು ಅಷ್ಟು ಇಷ್ಟು ಅನ್ನಂಗಿಲ್ಲ. ಎಷ್ಟು ಜನ ಬರ್ತಾರಂದ್ರೆ ಲಿಮಿಂಟ ಇಲ್ಲ ಅವ್ರಿಗೆ, ಟಿಮ್ ಟೈಮ್ ಇಲ್ಲ. ಆದರೂ ಕಡಿಮೆ ದುಡ್ಡಿನಾಗ ನೀವು ಕೊಶ್ ಕೊಟ್ಟಷ್ಟು ತೊಗೊಂಡು ಬರ್ತೀವಿ ಅಂತಂದು ಇವರು ಕಡಿಮೆ ಬಜೆಟ್ನಾಗ ಮಾಡ್ಕೊ ಪೂಜೆ ಗೀಜೆ ಹವನ ಮಾಡ್ಕೊಡ್ತಾರೆ. ಮಕ್ಕಳಿಗೆ ಮುಟ್ಟು ದೋಷ ಆಗಲಿ, ಏನೋ ಕಾಲು ಹರಿದು ಕೈ ಹರಿದು ಏನೋ ಆಗಲಿ, ನನಗಂತೂ ಪರಿಹಾರ ಆಗಿದ್ದಲ್ಲೇ ನಾನು ನಿಮಗೆ ಹೇಳಾತೀನಿ, ಸುಳ್ಳಂತೂ ನಾನು ಹೇಳಾಕತ್ತಿಲ್ಲ. ನಾನು ಚಿಕ್ಕವಳಿಂದನೂ ಇವ್ರ ಹತ್ರನ ಬರ್ತೀನಿ, ಇವ್ರ ಹತ್ರ ಬಂದು ಇಷ್ಟು ಹೇಳಿ ನಾನು ನಿಮ್ಗೆ ಇವು ಅಜ್ಜವ್ರನ್ನ ಪರಿಚಯ ಮಾಡಿಸಿದ್ದಕ್ಕೆ ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಅಕ್ಕ.
ನಮಸ್ಕಾರ ಮೇಡಮ್.
ಹ್ಞೂ ಹಾಂ ಬರ್ರಿ, ಇಷ್ಟು ಹೇಳೇನೆ ನಾನು ನಮ್ಮ ಅಜ್ಜಾರ ಬಗ್ಗೆ. ನಾನು ಇವ್ರ ಕಡೆ ಯಾವಾಗಲೂ ಕಾಯಂ ಬರ್ತೀನಿ. ಇಷ್ಟು ಹೇಳಿ ನಾನು ಈ ಇವತ್ತಿಂದ ಅಜ್ಜವ್ರ ಬಗ್ಗೆ ಹೇಳೋದು ಮುಗಿಸ್ತಾ ಇದ್ದೀನಿ. ಮತ್ತು ಮತ್ತು ನೆಕ್ಸ್ಟ್ ನೆಕ್ಸ್ಟ್ ಬ್ಲಾಗ್ನಾಗ ನೋಡೋಣಂತ್ರಿ. ಬಾಯ್ ರೀ.